ಶ್ರೀ ಕುರುಹಿನ ಶೆಟ್ಟಿ ಸಮಾಜ ಇಳಕಲ್ ಶ್ರೀ ನೀಲಕಂಠೇಶ್ವರ ದೇವಸ್ಥಾನದ 60ನೇ ವಾರ್ಷಿಕೋತ್ಸವ ಹಾಗೂ ಅಡ್ಡಪಲ್ಲಕ್ಕಿ ಮಹೋತ್ಸವದ ಅಂಗವಾಗಿ Shri Neelakanteshwara Sports and Cultural Club Ilkal ಇವರ ಆಶ್ರಯದಲ್ಲಿ ಕುರುಹಿನ ಶೆಟ್ಟಿ ಪ್ರೀಮಿಯರ್ ಲೀಗ್ ಸೀಸನ್ 2ರ ಹೊನಲು ಬೆಳಕಿನ ಕ್ರಿಕೆಟ್ ಪಂದ್ಯಾವಳಿಯನ್ನು ವೇದಿಕೆಯ ಮೇಲಿದ್ದ ಗಣ್ಯರು ಶ್ರೀ ನೀಲಕಂಠೇಶ್ವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು.
ನೀಡುವ ಮೂಲಕ, ಸಸಿಗೆ ನೀಡುವ ಮೂಲಕ ಉದ್ಘಾಟಿಸಬೇಕೆಂದು ಕೇಳ್ಕೊಳ್ತೇನೆ.
ನಂತರ ಸಮಾಜದ ಗುರು ಹಿರಿಯರು ಕುರುಹಿನ ಶೆಟ್ಟಿ ಪ್ರೀಮಿಯರ್ ಲೀಗ್ ಸೀಸನ್ 2ರ ಟ್ರೋಫಿಯನ್ನು ಅದ್ದೂರಿಯಾಗಿ ಉದ್ಘಾಟನೆ ಮಾಡಿದರು. ಇದೇ ವೇಳೆ ಉದ್ಘಾಟನೆಗೆ ಆಗಮಿಸಿದ ಸಮಾಜದ ಗುರು ಹಿರಿಯರಿಗೆ ಹಾಗೂ ತಂಡದ ಮಾಲೀಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಶ್ರೀ ರಾಘವೇಂದ್ರ ಮಹಿಳಾ ಸಂಘದ ಸದಸ್ಯರ ಸಹಕಾರ ಕೂಡ ನಮಗಿದೆ. ಹಾಗಾಗಿ
ನಂತರ ಕುರುಹಿನ ಶೆಟ್ಟಿ ಪ್ರೀಮಿಯರ್ ಲೀಗ್ ಸೀಸನ್ 2ರ ಕಾರ್ಯಕ್ರಮದ ಕುರಿತು ಶ್ರೀ ಸಂತೋಷ್ ಐಲಿ ಹಾಗೂ ಸಮಾಜದ ಹಿರಿಯರಾದ ಮನ್ನಪ್ಪರವರು ಮಾತನಾಡಿ ಆಟಗಾರರಿಗೆ ಶುಭಾಶಯಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಕುರುಹಿನ ಶೆಟ್ಟಿ ಸಮಾಜದ ಗುರು ಹಿರಿಯರು, ತಾಯಂದಿರು, ಯುವಕರು, ಯುವತಿಯರು, ತಂಡದ ಮಾಲೀಕರು, ಕ್ರೀಡಾ ಅಭಿಮಾನಿಗಳು ಸೇರಿದಂತೆ ಗಣ್ಯರು ಉಪಸ್ಥಿತರಿದ್ದರು.
ಅಂತ ವಿಷಯ. ಈ ಕ್ರೀಡೆಯಿಂದ ನಾವು ಕಂಡುಕೊಳ್ಳುವಂತ ಲಾಭಗಳೇನಪ್ಪ ಅಂತಂದ್ರ, ಈ ನಮ್ಮ ಯುವಕರನ್ನ ಸದಾ ಚಟುವಟಿಕೆಯಿಂದ ಇಡ್ತಾವೆ ಇವು ಕ್ರೀಡೆಗಳು. ಸದಾ ಚಟುವಟಿಕೆಯಿಂದ ಇರ್ತಕ್ಕಂತ ಕ್ರೀಡೆಗಳು ಈಗಿನ ಕಾಲದಾಗ ಅವಶ್ಯದ ಅಂತ ಕ್ರೀಡೆಗಳು ಹೊರಹೊಮ್ತಾ ಇದ್ದಾವೆ. ಎರಡನೇದೇನಪ್ಪಾ ಅಂತಂದ್ರ, ಯುವಕರಲ್ಲಿ ಸದಾ ಹುಮ್ಮಸ್ಸನ್ನು ಹೊಂದಿಸ್ತಾವ. ಸದಾ ಹುಮ್ಮಸ್ಸು, ಲವಲವಿಕೆಯಿಂದ ಇರ್ತಾವು ಎಲ್ಲ ಏನೈತೆ ಕ್ರೀಡಾಪಟುಗಳು. ಯುವಕರಲ್ಲಿ ಪೈಪೋಟಿಯ ಮನೋಭಾವನೆಯನ್ನು ಬಿತ್ತುತ್ತಾವ. ನಾ ಗೆದಿಬೇಕು, ನಾ ಗೆದಿಬೇಕು, ನಾ ಗೆದಿಬೇಕಂತಂದು ಈ ಒಂದು ಪೈಪೋಟಿಯ ಮನೋಭಾವನೆಯನ್ನು ಬಿತ್ತುತ್ತಾವ. ಅದೇ ಪ್ರಕಾರವಾಗಿ ಸಮೂಹ ಸಮೂಹಗಳ ಬಾಂಧವ್ಯವನ್ನು ಗಟ್ಟಿಗೊಳಿಸ್ತಾವ.
ಇನ್ನ ಇನ್ನೊಂದೇನಪ್ಪಾ ಅಂತಂದ್ರೆ, ಯಶಸ್ಸನ್ನ ತಮ್ಮದಾಗಿಸ್ಕೊಂಡಾಗ ಆ ತಂಡದ ಆನಂದ ಅನುಭವಿಸೋದನ್ನ ನೋಡಕ್ಕೆ ಬಹಳ ಚಂದ. ಎಷ್ಟು ಅವರು ಆ ಯಶಸ್ಸನ್ನು ಅನುಭವಿಸ್ತಪ್ಪ ಅಂದ್ರ, ಅದರಿಂದ ಎಷ್ಟು ಶ್ರಮ ಇರ್ತೈತೆ, ಆ ಅಷ್ಟು ಶ್ರಮ ನಮಗೆ ಇವತ್ತಿನ ದಿನ ಸಿಕ್ತಪ್ಪ ಜಯ ಅನ್ನಷ್ಟರ ಮಟ್ಟಿಗೆ ಅವ್ರು ಏನೈತೆ ಅದನ್ನ ಆನಂದವನ್ನು ಅನುಭವಿಸ್ತಾರೆ. ಇವೆಲ್ಲವೂ ಏನೈತೆ ಈ ಕ್ರೀಡೆಯಿಂದನೇ ಸಾಧ್ಯ ಹೊರತಾಗಿ ಮತ್ತಿನ್ಯಾದ್ರಿಂದಲೂ ಸಾಧ್ಯ ಇಲ್ಲ.
ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಂದ್ರ ಸಮಾಜ ಎಷ್ಟು ಶಿಸ್ತಿನಿಂದ ನಡ್ಕೊಳತ್ತ ಅಷ್ಟು ಬೇರೆ ಸಮಾಜದವರು ನಮಗೆ ಪ್ರೋತ್ಸಾಹ ಮತ್ತು ಸಪೋರ್ಟ್ ಕೊಡ್ತಾರೆ. ಅದೇ ರೀತಿಯಾಗಿ ನಾವು ಸಮಾಜವನ್ನು ಶಿಸ್ತಾಗಿ ನಾವು ಇಟ್ಕೊಳ್ಳಿಲ್ಲ ಅಂದ್ರೆ ಬೇರೆ ಸಮಾಜದವರು ನಮ್ಗೆ ಯಾರು ಇದು ಮಾಡೋದಿಲ್ಲ. ಅದಕ್ಕೆ ಹೇಳ್ತೀನಿ, ಮೊದಲ ಸಮಾಜ ಶಿಸ್ತು ಅನ್ನೋದಿರ್ಬೇಕಂತ. ಈ ಕ್ರೀಡಾ ಟೂರ್ನಮೆಂಟ್ ಆಯೋಜನೆ ಫಸ್ಟ್ ವರ್ಷ ಮಾಡ್ಬೇಕಾದ್ರೆ ಸ್ವಲ್ಪ ಹಿರಿಯರು ಬಹಳ ನೋಡಪ್ಪ, ಅವ್ರು ಇವ್ರು ಬರ್ತಿರ್ತಾರ, ಜಗಳ ಗೀತೆ ಹಾಕಿರ್ತಾವು, ನೀವು ಅಂತ ಹುಡ್ರೆಲ್ಲ ಮುಂದೆ ಇರೋರು ಬಂದು ನಿಮ್ ಜೋಡಿ ಜಗಳ ಮಾಡಿದ್ರ ಸಮಾಜಕ್ಕೆ ಕೆಟ್ಟ ಹೆಸರು ಬರ್ತಂತ. ಇಲ್ರಿ, ಅದೇನು ಹಂಗ ಆಗೋದಿಲ್ಲ, ನಮ್ ಜೋಡಿ ಜಗಳ ಮಾಡಲ್ಲ, ನಮ್ ಜೋಡಿನೂ ಯಾರು ಮಾಡೋದಿಲ್ಲ. ಯಾಕಂದ್ರೆ ಎಲ್ಲಾ ಸಮಾಜ ಜೋಡಿ ನಮ್ಮ ಒಡನಾಟ ಚೆನ್ನಾಗೈತಿ, ಎಲ್ಲಾ ಸಮಾಜ ಬಾಂಧವರು ನಮ್ಗೆ ಬಹಳ ಅಭಿಮಾನದಿಂದ ನೋಡ್ತಾರ. ಕಾರ್ಯಕ್ರಮ ಯಶಸ್ವಿ ಮಾಡ್ತೀರಿ, ಯಶಸ್ವಿ ಮಾಡಿ ತೋರಿಸ್ತೀರಿ. ಸಮಾಜದಿಂದ ಯಾವುದೋ ಒಂದು ಕಪ್ಪು ಚುಕ್ಕಿ ಬರ್ಲಾರಂಗ ನಾವು ನೋಡ್ಕೊಂತೀರಿ. ಆ ಸಮಾಜದ ಹೆಸರನ್ನು ನಾವು ಉನ್ನತ ಮಟ್ಟಕ್ಕೆ ಏರಿಸ್ತೀರಿ ಅಂತ ನಾವೆಲ್ಲ ಸಮಾಜದ ಯುವಕರಂದ್ರ ಹಿರಿಯರ ಶ್ರಮ ಬಹಳ ಐತಿ. ನಮ್ಮ ಸಮಾಜ ಮೇಲೆ ಹಿರಿಯರ ಶ್ರಮ ಬಹಳ ಇದೆ ಇರೋದ್ರಿಂದ ಅದಕ್ಕಾಗಿ ನೋಡಿ, ನಾವು ಯುವಕರು ಎಷ್ಟಿದ್ದೀರಪ್ಪ ಅಂದ್ರೆ 450 ಅರ್ಜಿಗಳು ಬಂದಿದ್ದು ನಮ್ಗೆ. 400 ಯುವಕರು ಸಮಾಜದ ಶಕ್ತಿ ಅಂತ. ಯುವಕರು ಎಲ್ಲರೂ ಹೇಳ್ತಾರೆ, ಯುವಕರು ಎಲ್ಲಿ ಜಾಸ್ತಿ ಇರುತ್ತ ಅಲ್ಲಿ ಅಭಿವೃದ್ಧಿ ಆಗತ್ತ, ಅಲ್ಲಿ ಸಂಘಟನೆ ಆಗತ್ತ, ಅಲ್ಲಿ ಸಮಾಜ ಬೆಳೀತದ. ಅದಕ್ಕಾಗಿ ಯುವಕರಿಗೆ ನಮ್ ಜವಾಬ್ದಾರಿ ಬಹಳ ಇರುತ್ತೆ.